ಜಮೀನು ಮಾರಿ ಈ ಕುಟುಂಬ ಹಾಗಾದ್ರೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿತ್ತ. ಯಾಕಾದ್ರೂ ನಾವ್ ಆ ಜಮೀನನ್ನ ಮಾರಿ ಅವರಿಂದ ದುಡ್ಡು ತಗೊಂಡ್ವಿ ಅಂತ ಹೇಳಿ ಈಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನ್ಯೂಸ್ ಏಟೀನ್ ಜೊತೆ ಲಕ್ಷ್ಮೀದೇವಿ ಕುಟುಂಬದವರು ಮಾತಾಡಿದ್ದಾರೆ. ಅಧಿಕಾರಿಗಳು ಬಂದಿದ್ದಾರೆ, ನಿಮ್ ಜಮೀನನ್ನ ಯಾರಿಗ್ ಮಾರಿದ್ರಿ, ಎಷ್ಟಕ್ ಮಾರಿದ್ರಿ ಅಂತೆಲ್ಲ ದಾಖಲಾತಿಗಳ ಪರಿಶೀಲನೆ ಎಲ್ಲ ಮಾಡ್ತಾ ಇದ್ದಂಗೆ ಇಡಿ ಡ್ರಿಲ್ಗೆ ಲಕ್ಷ್ಮೀ ದೇವಿಯರ ಕುಟುಂಬ ಥಂಡಾ ಹೊಡೆದು ಹೋಗಿದೆ. ಅಷ್ಟೇ ಅಲ್ಲ, ಯಾಕಾದ್ರೂ ನಾವು ಭೂಮಿ ಮಾರಾಟ ಮಾಡಿದ್ವಿ ಅನ್ನೋ ಸ್ಥಿತಿಲಿ ಅವರಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಲಕ್ಷ್ಮೀದೇವಿ ಕುಟುಂಬಸ್ಥರು ಮಾತಾಡಿದ್ದಾರೆ.
ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದು ಕೇವಲ ದದ್ದಲ್ ಮತ್ತು ಅವರ ಆಪ್ತ ಸಹಾಯಕ ಪಂಪಣ್ಣವರ ಮನೆ ಮೇಲೆ ಅಲ್ಲ, ಅದರ ಜೊತೆಗೆ ಇನ್ನೆರಡು ಮನೆಗಳ ಮೇಲೂ ಕೂಡ ಇವತ್ತು ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಮಹತ್ವದ ವಿಚಾರವನ್ನು ಕಲೆ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿ ಇವತ್ತು ನ್ಯೂಸ್ ಏಟೀನ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಅದು ಏನಪ್ಪಾ ಅಂತ ಹೇಳಿದ್ರೆ, basanagouda daddal ಅವರಿಗೆ ಸಂಬಂಧಿಯಾಗಿರ್ತಕ್ಕಂತಹ ಕಾರ್ತಿಕ್ ಏನಿದ್ದಾರೆ ಅಂದ್ರೆ basanagouda daddal ಅವರ ಪತ್ನಿಯ ಅಕ್ಕನ ಮಗ ಕಾರ್ತಿಕ್ ಹೆಸರಲ್ಲಿ ದದ್ದಲ್ ಅವರು ಇವತ್ತು ಭೂಮಿಯನ್ನು ಕೂಡ ಇಲ್ಲಿ ಖರೀದಿ ಮಾಡಿರ್ತಾರೆ ಅಸ್ಕಿಯಾಳದಲ್ಲಿ. ಅಸ್ಕಿಯಾಳದ ಭೂಮಿ ಇವತ್ತು ಲಕ್ಷ್ಮೀ ದೇನು ದೇವಿ ಎನ್ನುವಂತಹವರ ಪಿತ್ರಾರ್ಜಿತ ಆಸ್ತಿಯಾಗಿರ್ತದೆ. ಆ ಆಸ್ತಿಯನ್ನ ಇವತ್ತು ದದ್ದಲ್ ಸಂಬಂಧಿಗಳು ಖರೀದಿಸಿದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಈ ಮನೆಗಳ ಮೇಲೆ ದಾಳಿ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ನಾವು ಈಗ ಆ ಆ ದಾಳಿ ಮಾಡಿರ್ತಕ್ಕಂತಹ ಮನೆಯ ಮೇಲಿದ್ದೀವಿ. ಅಮ್ಮ ನಮಸ್ಕಾರ, ತಮ್ಮ ಹೆಸರೇನಮ್ಮ?
ಲಕ್ಷ್ಮೀದೇವಿ ಸರ್
ಲಕ್ಷ್ಮೀ ದೇವಮ್ಮ. ಇಡಿ ಇಡಿ ಅಧಿಕಾರಿಗಳು ನಿನ್ನೆ ಬಂದಿದ್ರು ತಮ್ಮ ಮನೆಗೆ.
ಬಂದಿದ್ರು ಸರ್.
ಯಾಕೆ ಬಂದಿದ್ರಮ್ಮ?
ಹೊಲ ಹೆಂಗೆ ಮಾರಿದ್ದಾನಂತ ಕೇಳಿದ್ರು ಸರ್ ಅವರು. ಯಾರಿಗೆ ಮಾರಿರಂದರೆ ಅಷ್ಟು ನನಗೆ ಗೊತ್ತಿಲ್ಲ. ಅವರು ಎಲ್ಲರೂ ಕೂಡಿ ಅವ್ರನ್ನ ಇವರು ಕರ್ಕೊಂಡು ಬಂದರು, ಕರ್ಕೊಂಡು ಬಂದು ಮಾರ್ಸ್ಯಾರ ಸರ್ ಅಂತ ಹೇಳಿದೆ.
ಹ್ಮ್
ಅವರಿಗೆ ಅಲ್ಲಿ ಪ್ರೂಫು ಸಿಕ್ಕೈತೆ ಅಂತ ಸರ್. ಅವರು ಎಲ್ಲೋ ಅವರು ಇರಲಿ ಜಾಗದಲ್ಲಿ ಪ್ರೂಫ್ ಸಿಕ್ಕೈತೆ, ನೀನು ಸುಳ್ಳು ಹೇಳಿದರೆ ನಿನ್ನ ಮಕ್ಕಳು ನೀನು ಹೋಗ್ತಿದ್ದಿ ನೋಡು. ಪ್ರೂಫ್ ತೋರಿಸಿದ್ರು ಸರ್ ನಮ್ಗೆ ಅವರು ಓದಿ, ಇದು ಪ್ರೂಫ್ ಐತೆ ಲಕ್ಷ್ಮೀ ದೇವ್ದು, ನೀನು ಹೊಲ ಮಾರಿದ್ದವ್ರಿಗೆ
ಯಾರಿಗೆ?
ಅವರಿಗೆ ಆತನ ಹೆಸ್ರು ಕಾರ್ತಿಕ್ಗೆ ಮ ಹೊಲ ಮಾರೀರಿ ನೀವು.
ಕಾರ್ತಿಕ್. ಕಾರ್ತಿಕ್ಕು ಮತ್ತು ಕಾರ್ತಿಕ್ಕು ಮತ್ತು ಆಂಜನೇಯ ಇಬ್ಬರು ತಗೊಂಡಿದ್ದಾರೆ ಭೂಮಿನ, ನಿಮ್ಮ ಭೂಮಿನ.
ಹಾಂ, ನಿನಗೆ ಅದು ಕೊಟ್ಟಾರಲ್ಲ ಸರ್ ನನಗೆ ಚೆಕ್ಕು, ಆ ಚೆಕ್ಕಿನ ಮೇಲೆ ಅವರು ಹಿಡ್ಕೊಂಡಾರ ಸರ್ ನನ್ನ ಚೆಕ್ಕು.
ಹ್ಮ್ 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 ಹ್ಮ್
ನಿನಗೆ ಆಂಜನೇಯ ಕೊಟ್ಟಾನ, ಕಾರ್ತಿಕ್ಕು ಕೊಟ್ಟಾನ, ಮತ್ತು ಇನ್ನೂ ಹೆಂಗೆ ಮಾಡೀರಿ ನೀವು? ಇದು ಇಷ್ಟಕ್ಕೆ ಹೋಗಲ್ಲ ಭೂಮಿ, ನೀನು ಹೆಂಗೆ ಕೊಟ್ಟಾರ ನಿನ್ಗೆ? ಇಲ್ಲಿ ನೀನು ಇದು ಸೈನ್ ಮಾಡಿದ್ದಲ್ಲ, ಅದು ಶಿ ಇದು ಮಾಡುವಾಗ ರೊಕ್ಕ ಕೊಡ್ತಾರಲ್ಲ ಸರ್, ಅದ್ರಾಗ ಸೈನ್ ಮಾಡಿದ್ದಲ್ಲ, ಒಂದು ಮೂವತ್ತಕ್ಕೆ ಸೈನ್ ಮಾಡಿದ್ದಿ ನೀನು.
ಅಲ್ಲ, ಒಂದು ಮೂವತ್ತು ಅಂದ್ರೆ ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೊಂಬ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷನಾ?
ಇಪ್ಪತ್ತೊಂಬತ್ತು. ಹ್ಞೂ ಹ್ಞೂ ಅದಕ್ಕೆ ನೀನು ಸೈನ್ ಮಾಡಿದ್ದಿ ಮೂರು ಎಕರೆ ಮೂವತ್ತು ಗುಂಟಿಗೆ, ನಿನಗೆ ಅಷ್ಟೇ ಹೆಂಗೆ ಕೊಟ್ಟರು, ನೀನು ಏನು ಮಾಡಿದ್ದಿ, ನಾವು ನಿನ್ನ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರು ಸರ್.
ಓಕೆ.
ನಿನ್ನ ನಿಜ ಹೇಳಿದ್ರೆ ಉಳ್ಕೊಂತಿದ್ದಿ, ಇಲ್ಲ ಅಂದರೆ ನಿನ್ನ ಮಕ್ಕಳ ನಿನ್ನ ಎಲ್ಲರನ್ನ ತಗೊಂಡು ಹೋಗ್ತೀವಿ ನಾವು ಹೇಳ್ಬಿಡು ನಮ್ಗೆ ನಿಜ ಹೇಳು ಅಂತ ನಮ್ಮನ್ನ ಜಗ್ಗಿ ಗಲಾಟೆ ಮಾಡಿದ್ರು ಸರ್. ಮಾಡಿದಾಗ ನೋಡಪ್ಪ ನಮ್ಮದು ದೊಡ್ಡವ್ರ ಪ್ರಾಪರ್ಟಿ, ನಮ್ಮ ಹೊಲ ಮಾರ್ಕೊಂಡು ನಾವೇನು ಕಳ್ಳರಲ್ಲ, ಅವರು ಕೊಟ್ಟಿದ್ದು ಸತ್ಯ, ನಾವು ತಗೊಂಡಿದ್ದು ಸತ್ಯ, ಅಂದರೆ ಪ್ರೂಫ್ ಇಲ್ಲ ನಮ್ಮಲ್ಲಿ. ಅದು ಒಂದೇ ಚೆಕ್ಕಿಂದಂದೇ ಪ್ರೂಫ್ ಕೊಟ್ಟಾರ ಅವರು, ಉಳಿದಿದ್ದು ರೊಕ್ಕ ಕೊಟ್ಟಾರ, ನಮ್ಮಲ್ಲಿ ಪ್ರೂಫ್ ಇಲ್ಲ. ಪ್ರೂಫ್ ಇಲ್ದಾಗ ನಮ್ಮನ್ನು ಸಿಗಾಕ್ತಾರಲ್ಲ ಸರ್ ಅವರು, ಅದು ಗೊತ್ತಿಲ್ಲ ನನಗೆ. ಹಳ್ಳೂರು ಜನ ನಮ್ಮನ್ನು ಸಿಗಾಕ್ಬಿಟ್ರು. ಅವರು ಪ್ರೂಫ್ ಮೇಲೆ ಬಂದಾರ ಆ ಕಡೆ, ನಮ್ಮನ್ನು ಸಿಗಾಕ್ಬಿಟ್ರು ಇವರು. ಇಷ್ಟೇ ನೋಡಿ ಸರ್ ನಡೆದಿದ್ದು ನಿನ್ನೆ. ಅವರೆಲ್ಲ ಬರ್ಕೊಂಡು ಹೋಗಿದ್ದಾರೆ. ಹದಿನೆಂಟು ತಾರೀಕಿಗೆ ಬೆಂಗಳೂರಿಗೆ ಬಾ ಅಂತ ಹೇಳಿ ಹೋಗಿದ್ದಾರೆ.
ಯಾವಾಗ ಬಾ ಅಂತ ಹೇಳಿದ್ರಮ್ಮ?
ಹದಿನೆಂಟು ತಾರೀಕಿಗೆ.
ಯಾ ಯಾಕಮ್ಮ ಏನು ಏನಕ್ಕೆ ಬಾ ಅಂತ ಹೇಳಿದ್ರು?
ಇದು ಕೇಸ್ ಐತಲ್ಲ ಬರ್ರಿ ಅಂತ ಹೇಳ್ಯಾರ ಸರ್ ಅವರು.
ಓಹೋ ಹೋ.
ಹಾಂ ಹಾಂ
ಅಮ್ಮ, ನಿಮ್ಮದು ಎಷ್ಟು ಎಕರೆ ಭೂಮಿ ಇತ್ತಮ್ಮ?
ಮೂರು ಎಕರೆ ಮೂವತ್ತು ಗುಂಟೆ ಸರ್ ನನ್ನ ಹೆಸರಲ್ಲಿರೋದು.
ನಿಮ್ಮ ಹೆಸರಲ್ಲೇ ಇದ್ದಿದ್ದು.
ಹಾಂ, ಎರಡೂವರೆ ಎಕರೆ ಒಂದು, ಒಂದು ಎಕರೆ ಒಂದು ಖರೀದಿ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಓಕೆ.
ಒಂದು ಎಕರೆ, ಆ ಮೂರು ಎಕರೆ ಮೂವತ್ತು ಗುಂಟೆ ಮಾರೀನಿ.
ಯಾವಾಗ ಮಾರಿದ್ರಿ ಈ ಭೂಮಿನ ಅವರಿಗೆ?
ಅದು ನನಗೆ ಅಷ್ಟು ಅದು ಚೆಕ್ಕಿನ ಮೇಲೆ ಐತೆ ಸರ್ ಡೇಟ್, ನನಗೆ ಅಷ್ಟು ತಿಳಿಲ್ಲ.
ಗೊತ್ತಿಲ್ಲ. ಹಾಂ, ಈ ಹೆಂಗೆ ದುಡ್ಡು ಹೆಂಗೆ ಕೊಟ್ರಮ್ಮ? ಆ ಭೂಮಿ ಮಾರಾಟ ನೀವು ಮಾಡಿದಿರಲ್ಲ, ಆ ಮಾರಾಟ ಮಾಡಿ ಎಷ್ಟು ಎಷ್ಟು ಚೆಕ್ ಕೊಟ್ಟರು?
ಚೆಕ್ ಕೊಟ್ಟರು ಸರ್ ಅವರು. ಮೂರು ಮೂರೊಂದು ಎರಡೊಂದು ಸರ್.
ಅಂದರೆ ಮೂರು ಲಕ್ಷ ಏನು ಮೂರು
ಇಲ್ಲ ಸರ್, ಮೂರು ಚೆಕ್ ಒಂದು ಇಪ್ಪತ್ತೈದು ಇಪ್ಪತ್ತೈದರು, ಒಂದು ಮೂರು ಲಕ್ಷ ಚಿಲ್ಲರೆ, ಒಂದು ಹದಿನಾ ಹದಿನಾರು ಲಕ್ಷ ಚಿಲ್ಲರೆ ಕೊಟ್ಟರು ಸರ್.
ಲಕ್ಷ ರು ಅವೆಲ್ಲ ಚೆಕ್ ಕೊಟ್ಟಿದ್ದಾರೆ.
ಚೆಕ್ ಕೊಟ್ಟಿದ್ದು ಅಮೌಂಟ್ ಕೊಟ್ಟಾರ ಸರ್.
ಉಳಿದಂತೆ ಉಳಿದ ಅಮೌಂಟ್ ಎಲ್ಲ ಕ್ಯಾಶೇ ಕೊಟ್ಬಿಟ್ರಾ?
ಅದು ಪ್ರೂಫ್ ಇಲ್ಲ ಸರ್, ಹಂಗೆ ಕೊಟ್ಟರು.
ಕ್ಯಾಶ್ ಕೊಟ್ಟಿರೋದಕ್ಕೆ ಪ್ರೂಫ್ ಇಲ್ಲ.
ಇಲ್ಲ ಸರ್, ಅದಕ್ಕೋಸ್ಕರ ನಾವು ಭಯ ಬಿದ್ದೀವಿ ಸರ್.
ಹ್ಞೂ
ಇವರು ಎಲ್ಲಿಗಾನಾದ್ರೂ ಪ್ರೂಫ್ ಬೇಕಂತಾರಲ್ಲ ಸರ್, ಪ್ರೂಫ್ ಇಲ್ಲ.
ಓಕೆ.
ನಿಮ್ಮ ಇಷ್ಟ, ನೀವು ಏನನ್ನ ಮಾಡಿರಿ ಸರ್ ಅವರು.
ಇದು ಭೂಮಿಯನ್ನು ಮಾರಾಟ ಮಾಡಿರ್ತಕ್ಕಂಥ ಲಕ್ಷ್ಮೀ ದೇವರ ಮಾತಾಗಿದೆ. ಜೊತೆ ಜೊತೆಗೆ ಅವರ ಪುತ್ರ ರಮೇಶ್ ಕೂಡ ಇದ್ದಾರೆ. ರಮೇಶನ್ನು ನಾನು ಮಾತಾಡಿಸ್ತೀನಿ. ಅವರು ಕೂಡ ಕಣ್ಣೀರಾಗ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಕಷ್ಟಪಟ್ಟು ಪಿತ್ರಾರ್ಜಿತ ಆಸ್ತಿ ಇವತ್ತು ಮಾರಾಟ ಮಾಡಿ ನಾವೆಲ್ಲೋ ಒಂದು ಕಡೆ ತಪ್ಪು ಮಾಡಿದ್ವ ಎನ್ನುವಂತಹ ಭಾವನೆಯಲ್ಲಿ ಅವರು ಕಣ್ಣೀರಾಗ್ತಾ ಇದ್ದಾರೆ. ನಮ್ಮ ಜೊತೆಗೆ ರಮೇಶ್ ಅವರು ಕೂಡ ಇದ್ದಾರೆ, ಲಕ್ಷ್ಮೀದೇವರ ಪುತ್ರ. ಅವರನ್ನು ಕೂಡ ಮಾತನಾಡಿಸ್ತೀನಿ. ಸರ್ ಹೇಳಿ, ನಿನ್ನೆ ಎಷ್ಟೊತ್ತಿಗೆ ಬಂದರು ಇಡೀ ಅಧಿಕಾರಿಗಳು ನಿಮ್ಮ ಮನೆಗೆ?
ಮೂರು ಗಂಟೆಗೆ ಸರ್.
ಮೂರು ಗಂಟೆಗೆ ಇದ್ರಾ ನೀವು ಮನೇಲಿ? ಅವಾಗ ಏನಿತ್ತು ನಿಮ್ಮ ಮನೆ? ನಿನ್ನೆ ಗೃಹ ಪ್ರವೇಶ ಇತ್ತ ನಿಮ್ಮ ಮನೆದು?
ಹೌದು ಸರ್.
ಓಕೆ, ನೀವೆಲ್ಲ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ರಿ.
ಹೌದು.
ಹ್ಞೂ, ಏನಾಯಿತು ಸಡನ್ ಆಗಿ ಅವ್ರು ಬಂದ ತಕ್ಷಣ?
ಬಂದ ತಕ್ಷಣ ಬಂದು ಎಲ್ಲ ಚೆಕ್ ಮಾಡಿಬಿಟ್ರು ಸರ್. ಬಂದು ಎಲ್ಲ ಚೆಕ್ ಮಾಡಿ, ಹಾಂ ಇಲ್ಲಿ ಬರ್ರಿ ನೀವು ಅಂತಂದು ಕರೆದು ಅಲ್ಲಿ ಕುಂದ್ರಿಸ್ಕೊಂಡ್ರು. ಒಳಗೆ ಕುಂದ್ರಿಸ್ಕೊಂಡು, ಬಾ ಇಲ್ಲಿ ನೀವು ಇದು ಹೆಂಗೆ ಬಂತು, ಇದು ಹೊಲ ಮಾರೀರಿ ನೀವು, ಏ ನಿಮ್ಗೆ ಹೊಲ ಎಲ್ಲಿಂದ ಬಂತಂದರೆ ಅಮ್ಮ ಹೇಳಿದ್ಲು ಸರ್ ಎಲ್ಲ ನಮ್ಮದು ನಮ್ಮ ಅಪ್ಪಂದು ಅಂತಂದು ನಮ್ಮ ಅಮ್ಮ ಹೇಳಿದ್ಲು ಸರ್. ಹಾಂ ಸರ್.
ಈಗ ನೀವು ಎಷ್ಟು ಮನೆ ತೊಗೊಂಡಿದ್ದೀರಿ ರಮೇಶ್ ಅವರು ನೀವು?
ಎರಡು ಸರ್.
ಎಷ್ಟು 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 ಅಮೌಂಟಿಗೆ ಖರೀದಿ ಮಾಡಿದಿರಿ?
ಸರ್ ಒಂದು ಐವತ್ತೆರಡು ಲಕ್ಷ ಸರ್, ಒಂದು ನಲ್ವತ್ತೊಂಬತ್ತು ಲಕ್ಷ ಸರ್.
ನಲವತ್ತೊಂಬತ್ತು ಲಕ್ಷ.
ಹ್ಞೂ ಹೌದು.
ಎರಡು ಮನೆ. ಎರಡು ಮನೆಯ ಗೃಹ ಪ್ರವೇಶ ನಿನ್ನೆ ಇತ್ತಾ?
ಇಲ್ಲ ಸರ್, ಇದು ಒಂದೇ ಸರ್.
ಒಂದು ಮನೆದಿತ್ತು.
ಹೌದು ಸರ್.
ಓಕೆ, ಈಗ ನೀವಿಬ್ಬರು ಅಣ್ಣ ತಮ್ಮಂದಿರಿದ್ದೀರಾ?
ಹ್ಞೂ
ಸೊ ಹಾಗಾಗಿ ಅವರಿಗೊಂದು ನಿಮಗೊಂದು ಅಂತ ಖರೀದಿ ಮಾಡಿದಿರಿ.
ಹಾಂ ಹಾಂ ಹಾಂ.
ಓಕೆ, ಈಗ ಏನು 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 ಹೇಳೋದ್ರು ಅಧಿಕಾರಿಗಳು ನಿಮಗೀಗ?
ಈಗ ಸರ್ ನಮ್ಗೆ ಹದಿನೆಂಟು ತಾರೀಕಿಗೆ ಬೆಂಗ್ಳೂರಿಗೆ ಬರ್ರಿ ಅಂತ ಹೇಳ್ಯಾರ ಸರ್.
ಹ್ಞೂ, ನೋಟಿಸ್ ಕೊಟ್ಟಿದ್ದಾರಾ?
ಇಲ್ಲ ಸರ್, ಇದೇ ಕೊಡಿ ಕೊಡಿ ಹಾಂ ಇದೇ ಕೊಡಿ.
ಅದೇ ಅದೇ ಹಾಂ ಹಾಂ ಸಮನ್ಸ್ ಕೊಟ್ಟಿದ್ದಾರೆ.
ಹ್ಞೂ ಅದೇ.
ಓಕೆ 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 ಈಗ ಏನು ಏನು ನಿಮ್ಗೆ ಭಯ ಆಗ್ತಾ ಇದೆಯಾ ಅಥವಾ ಏನು ಹೆಂಗೆ ಯಾವ ಥರ?
ಸರ್ ನಮಗೆ
ಹಾಂ,
ಸರ್ ಇದು ಹೆಂಗಂದರೆ ಚೆಕ್ಗಳು ಕೊಟ್ರಲ್ಲ ಸರ್, ಇದು ಇನ್ನು ಬೇರೆ ಅಮೌಂಟ್ ಕೊಟ್ರಲ್ಲ ಸರ್, ಅದಕ್ಕೆ ಪ್ರೂಫ್ ಇಲ್ಲ ಸರ್ ನಮ್ಗೆ ನಮ್ಮದಲ್ಲಿ.
ಒಟ್ಟು ಎಷ್ಟು ಅಮೌ ಅಮೌಂಟ್ ಕ್ಯಾಶ್ ಕೊಟ್ಟಿದ್ದಾರೆ ನಿಮಗೀಗ?
ಸರ್ ನಮ್ಗೆ ಅವರು ಕ್ಯಾಶ್ ಕೊಟ್ಟಿದ್ದು ಹ್ಞೂ ಮೂರು ಕೋಟಿ ಇಪ್ಪತ್ತು ಲಕ್ಷ ಏನು ಕೊಟ್ಟಾರೆ ಸರ್.
ಕ್ಯಾಶ್ ಕೊಟ್ಟಿದ್ದಾರೆ.
ಹೌದು ಸರ್.
ಹಾಂ ರಮೇಶ್, ಈ ಕ್ಯಾಶ್ ಯಾವಾಗ ಕೊಟ್ಟರು ನಿಮಗೆ?
ಇದು ಕೊಟ್ಟು ಎಲೆಕ್ಷನ್ ಇನ್ನೂ ಆಗಿದ್ದಿಲ್ಲ ಸರ್, ಎಲೆಕ್ಷನ್ ಆಗಿದ್ದಿಲ್ಲ ಸರ್.
ಅಂದರೆ ಎಲೆಕ್ಷನ್ ಆಗಿದ್ದಿಲ್ಲ ಅಂತ ಹೇಳಿದ್ರೆ ಎಲೆಕ್ಷನ್ ಇನ್ನೂ ಎಷ್ಟು ತಿಂಗಳಿತ್ತು?
ಹೋಗನಲ್ಲ ನಮ್ಮ
ಹದಿನೈದು ದಿವಸ ಇತ್ತೇನು ನೋಡಿ ಸರ್, ಹಂಗೆ ಹೇಳಕ್ಕೆ
ಹದಿನೈದು ದಿವಸ ಇತ್ತು ಸರ್.
ಅಂದರೆ ಎಲೆಕ್ಷನ್ ಇನ್ನೂ ಹದಿನೈದು ದಿವಸ ಮುಂಚೆ ಇದ್ದಾಗ
ಬರಲ್ಲ ಸರ್. ಚೆಕ್ಕಿನ ಮೇಲೆ ಐತೆ ನೋಡು ರೇಟೇ.
ಚೆಕ್ಕದ ಮ್ಯಾಗೆ ಡೇಟ್ ಐತೆ ನೋಡಿ ಸರ್. ಹಾಂ ಹಾಂ ಅವಾಗೆ ಅವಾಗೇ ಕೊಟ್ಟಾರ ಸರ್, ಅದು ಕೂಡ ಚೆಕ್ ಅವಾಗೇ ಕೊಟ್ಟಾರ, ಅಮೌಂಟ್ ಕೂಡ ಹಾಂ ಅವಾಗ ಅದೇ ಡೇಟ್.
ಡೇಟ್ ಇದಾವೆ, ಚೆಕ್ ಇದಾವೆ, ಅವಾಗೆ ಕ್ಯಾಶು ಅವಾಗೆ ಕೊಟ್ಟಿದ್ದಾರೆ. ಓಕೆ ಓಕೆ ಈಗ ಹದಿನೆಂಟನೇ ತಾರೀಕಿಗೆ ನಿಮ್ಮನ್ನು ವಿಚಾರಣೆ ಕರೆದಿದ್ದಾರೆ.
ಹೌದು ಸರ್.
ಹಾಂ ಸರಿ.
ಓಕೆ ಓಕೆ ಈಗ ಏನು ಹೇಳ್ತೀರಿ ಸಂದರ್ಭದೊಳಗೆ ಈ ರೀತಿ ಆಗಿದ್ದಕ್ಕೆ?
ಸರ್ ಇದು ನಮ್ಮ ಅಮ್ಮಗ ಇಬ್ಬರು ಅಕ್ಕ ತಂಗಿಯವ್ರು ಸರ್, ಇನ್ನು ಇನ್ನು ಇಬ್ಬರು ಅಕ್ಕ ತಂಗಿಯವ್ರು ಅವರಿಗೆ ಹಂಚ್ಯಾರ ಸರ್ ಅಮ್ಮ ಅದು ಕ್ಯಾಶ್ ಬಂದಿದ್ದು. ಒಬ್ಬರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಕೊಟ್ಟಾರ ಸರ್ ಒಂದು, ಇನ್ನೊಬ್ಬ ತಂಗಿಗೆ ಎಂಬತ್ತು ಲಕ್ಷ ಕೊಟ್ಟಾರ ಸರ್.
ಅಕ್ಕ
ಹಾಂ ಅಕ್ಕ ಅಕ್ಕ ಇಬ್ಬರು ಅಕ್ಕನವ್ರು ಸರ್ ಅವರು.
ಓಕೆ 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 ಈಗ ಈ ಕ್ಯಾಶ್ಗೆ ನಿಮಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹೌದು ಸರ್, ಅದೇ ಸರ್.
ಆಗ್ತಾ ಇಲ್ಲ ಸರ್.
ಚೆಕ್ ಕೊಟ್ಟಿರೋದಕ್ಕೆ ನಿಮ್ಮ ಹತ್ರ ದಾಖಲೆ ಇದೆ, ಆದ್ರೆ ಕ್ಯಾಶ್ ಕೊಟ್ಟಿರೋದಕ್ಕೆ ದಾಖಲೆ ಇಲ್ಲ.
ಹಾಂ ಸರ್, ನಮ್ಮ ಚೆಕ್ ಚೆಕ್ ಹೌದು ಸರ್, ಚೆಕ್.
ಇದನ್ನ ಅವರು ಇದು ಇದನ್ನ ಇಡಿ ಅಧಿಕಾರಿಗಳು ನಿಮ್ಮನ್ನ ಕೇಳ್ತಾ ಇದ್ದಾರೆ.
ಹಾಂ ಅದೇ ಸರ್, ಅದೇ ಕೇಳ್ತ
ಹಾಂ,
ಏನಂತ ಹೇಳಿದ್ರು ಅದ್ರ ಬಗ್ಗೆ ನಿಮಗೆ?
ಇದು ಹದಿನೆಂಟು ತಾರೀಕು ಅಲ್ಲಿ ಬಾ ಅಂತ ಹೇಳ್ಯಾರ ಸರ್ ಇದು ಕೊಟ್ಟು.
ನಮ್ಗೆ ಕ್ಯಾಶ್ ಬಗ್ಗೆ.
ಒಟ್ಟು ಆ ಕ್ಯಾಶಿಗೆ ನೀವು ನಮಗೆ ಮಾಹಿತಿ ಕೊಡಬೇಕಂತಿದ್ದಾರೆ.
ಹಾಂ ಹೌದು ಸರ್.
ಓಕೆ, ಇದ ಇದು ಈ ಭೂಮಿಯನ್ನು ಮಾರಾಟ ಮಾಡಿರ್ತಕ್ಕಂಥದ್ರೆ basanagouda daddal ಅವರ ಸಂಬಂಧಿಯಾಗಿರ್ತಕ್ಕಂಥ ಕಾರ್ತಿಕ್ ಮತ್ತು ಆಂಜನೇಯ ಅವರಿಗೆ ಭೂಮಿ ಮಾರಾಟ ಮಾಡಿರ್ತಕ್ಕಂಥ ಅಸ್ಕಿಯಾಳ್ ಗ್ರಾಮದ ಲಕ್ಷ್ಮೀದೇವಿ ಮತ್ತು ಅವರ ಪುತ್ರ ರಮೇಶ್ ಅವರು ಹೇಳ್ತಕ್ಕಂಥ ಮಾತಾಗಿದೆ.
ಹ್ಞೂ.
ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, ನ್ಯೂಸ್ ಏಟೀನ್.